ಇದಕ್ಕೆ ಮುಂಚೆ ನಾನು ಅವ್ರ ಹತ್ರ ಹೇಳಿದ್ದೆ, ಯಾವ ದೇವನ್ ದೇವತೆ ಕೈಗಳಲ್ಲೂ ನನ್ನ ಕುಡ್ಸೋಕ್ಕೆ ಬಿಡೋಕ್ಕಾಗಲ್ಲ ಅಂತ.
ಇಲ್ಲ, ನಮ್ಮ ಬ್ರದರ್ಗೊಬ್ಬರಿಗೆ ಗ್ರಹ ಅಂತ ಇದ್ದಿತ್ತು. ಎಲ್ಲಿ ಸುಮಾರು ನೂರಾರು ಕಡೆ ತೋರಿಸಿದ್ವಿ, ಎಲ್ಲೂ ಇದಾಗಿಲ್ಲ.
BPಗೆ, ಶುಗರ್ಗೆ, ಆಸ್ತಮಾಗೆ, ಥೈರಾಯ್ಡ್ಗೆ, ಆಮೇಲೆ ಸಿಗರೇಟು, ಬೀಡಿ ಈ ಕುಡ್ತಾ ಬಿಡ್ಸೋಕೆ ಕೂಡ ಕೊಡ್ತಾ ಇದೀವಿ ಔಷಧಿ.
ಈ ಕ್ಷೇತ್ರದ ಬಗ್ಗೆ 100%ಗೆ 1000% ಇಲ್ಲಿ ಸತ್ಯ ಇದೆ.
ಸರ್, ಇದು ನಮ್ಮ ಮನೆ ಹತ್ರ ಒಬ್ಬರು ನಮಗೆ ಪರಿಚಯ ಆಗಿದ್ರು, ಅವ್ರ ಮುಖಾಂತರ ನಾನು ಇಲ್ಲಿ ಬಂದಿದ್ದು. ಇದಕ್ಕೆ ಮುಂಚೆ ನಾನು ಅವ್ರ ಹತ್ರ ಹೇಳಿದ್ದೆ, ಯಾವ ದೇವನ್ ದೇವತೆ ಕೈಗಳಲ್ಲೂ ನನ್ನ ಕುಡ್ಸೋಕ್ಕೆ ಬಿಡೋಕ್ಕಾಗಲ್ಲ ಅಂತ. ಬಟ್ ಈ ತಾಯಿ ಅನುಗ್ರಹದಿಂದ ನಾನು ಈ ಅಮಾವಾಸ್ಯೆ ಬಂತು ಅಂದರೆ ಒಂದು ತಿಂಗಳಿಂದ ನಾನು ಕುಡಿಯೋದನ್ನ ನಿಲ್ಲಿಸಿದ್ದೀನಿ. ಇದಕ್ಕೆ ಮುಂಚೆ ಅಂದರೆ 1997ರಿಂದ ನಾನು ಕುಡಿಯೋ ಸ್ಟಾರ್ಟ್ ಮಾಡಿದ್ದು. ಅವಾಗಿಂದ ನಾನು ಸ್ಟಾಪ್ ಮಾಡೋಕ್ಕಾಗಿಲ್ಲ. ರಿಯಾಬ್ ಇದೆಲ್ಲ ಹೋಗಿದ್ದೆ, ಬಟ್ ಅಲ್ಲೂ ನನ್ನ ಕೈಯಲ್ಲಿ ಸ್ಟಾಪ್ ಮಾಡೋಕ್ಕಾಗಿಲ್ಲ. ಈ ತಾಯಿಯಿಂದ ಅನುಗ್ರಹದಿಂದ ನಾನು ಸ್ಟಾಪ್ ಮಾಡಿದ್ದೀನಿ. ಅದೇ ರೀತಿ ತಾಯಿನ ಒಂದು ನಂಬಿಕೆಯಿಂದ ಬಂದರೆ ಆ ಕುಡಿತದಿಂದ ದೂರ ಇರ್ಬೋದು. ನನ್ನ ಸಂಸಾರನೂ ಇವತ್ತು ತುಂಬ ಖುಷಿಯಿಂದ ಇದ್ದಾರೆ. ನನ್ನ ತಂದೆ ತಾಯಿ, ನನ್ನ ಮಕ್ಕಳು ಎಲ್ಲರೂ ಸಹ ನನ್ನ ಬಳಿ ಚೆನ್ನಾಗಿದ್ದಾರೆ.
ಸರ್, ಏನ್ ಹೇಳ್ತೀರಾ ಸರ್? ನೀವೇ ಅವಾಗಲೇ ಹೇಳಿದ್ರೆ ದೇವನ್ ದೇವತೆ ಬಂದ್ರು ನಮ್ ಕುಡಿಯೋದ್ ಬಿಡಕ್ಕಾಗಲ್ಲ ಅಂತ. ಹೆಂಗ್ ಬಿಟ್ರಿ ಸರ್?
ಅದು ಆ ತಾಯಿಯ ಅನುಗ್ರಹ, ಆ ತಾಯಿಯ ಶಕ್ತಿ. ಅದು ನನ್ನ ಮೈಂಡಿಗೂ ಬರ್ತಾ ಇಲ್ಲ. ಈಗಾಗಲೇ ನಾನು ಬೆಳಗ್ಗೆ ನನ್ನ ತಮ್ಮನ ಒಬ್ಬರನ್ನ ಕರ್ಕೊಂಬಂದು ಅದನ್ನ ಬಿಡ್ಸೋಣ ಅಂತ ನಾನು ಕರ್ಕೊಂಬಂದಿದ್ದೆ. ಆ ಕ್ವಾರ್ಟರ್ ಬಾಟಲ್ ನನ್ನ ಜೋಬಲ್ಲೇ ಇತ್ತು, ಬಟ್ ಅದು ಕುಡಿಬೇಕು ಅಂತ ನನ್ನ ಮನ್ಸಿಗೆ ಬಂದಿಲ್ಲ, ಆ ಮೈಂಡು ಬರ್ತಾ ಇಲ್ಲ. ನನ್ನ ಜೋಬಲ್ಲಿ 50 ರೂಪಾಯಿ ಇದ್ರೆ ಕುಡಿಯೋಕ್ಕೆ ಅಂತ ಹೋಗ್ತಾ ಇದ್ದೆ. ಇವತ್ತು ನೂರಾರು ರೂಪಾಯಿಗಳು ಇದ್ರೂ ನಾನು ಕುಡಿಯೋಕ್ಕೆ ನನ್ನ ಮನ್ಸು ಬರ್ತಾ ಇಲ್ಲ. ಆ ತಾಯಿ ನನ್ನ ಆ ರೀತಿ ನನ್ನ ಜೊತೆಯಲ್ಲೇ ಇದ್ದು ನನ್ನ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ.
ಸರ್, ಮುಂಚೆ ಎಷ್ಟು ಕುಡಿತಾ ಇದ್ರು?
ಸರ್, ಬೆಳಗ್ಗೆ ನಾನು 5 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ 11 ಗಂಟೆವರೆಗೆ ಎಷ್ಟು ಕುಡಿತಾ ಇದ್ನೋ ನನಗೆ ಗೊತ್ತಿಲ್ಲ.
ಅಂದ್ರೆ ರೆಗ್ಯುಲರ್ ಆಗಿ ದಿನ
ರೆಗ್ಯುಲರ್. ನಾನು ಯಾರ ಹತ್ರ ಬೇಡ್ಕೊತಾ ಇದ್ನೋ ಇಲ್ಲ ಯಾರ ಹತ್ರ ಸಾಲ ಮಾಡ್ತಾ ಇದ್ನೋ ಅದು ನನಗೆ ಗೊತ್ತಾಗ್ತಾ ಇರ್ಲಿಲ್ಲ.
ಈಗ
ಅಷ್ಟು ಕುಡ್ತಾ ಇತ್ತು ನನ್ನ ಹತ್ರ. ಇದಕ್ಕೆ ಮುಂಚೆ ನಾನು ಇಲ್ಲಿಗೆ ಬರೋಕ್ ಮುಂಚೆ ನಾನು 3 ದಿನ ಮುಂಚೆ ಇಲ್ಲಿಗೆ ಆ ತಾಯಿ ನನಗೆ ವಾಮಿಟು ಇದೆಲ್ಲ ಮಾಡಿಸಿದ್ರು. ಹಂಗೂ ನಾನು ಚಾಲೆಂಜ್ ಮೇಲೆ ನಾಳೆ ಬರ್ತೀನಿ ಅಂದಾಗ ಹತ್ರ ಹತ್ರ 3 ಕ್ವಾರ್ಟರ್ ಕುಡ್ದೆ ಅವತ್ತು ರಾತ್ರಿ. ಅವತ್ತು ರಾತ್ರಿಯಿಂದನೇ ನನಗೆ ವಾಮಿಟ್ ಸ್ಟಾರ್ಟ್ ಆಯಿತು. ಅದಾದ್ಮೇಲೆ ಇಲ್ಲಿಗೆ ಬಂದಮೇಲೆ ನಾನು 2 ಇಡ್ಲಿ ತಿನ್ನೋ ಜಾಗದಲ್ಲಿ ಇವಾಗ 5 ಇಡ್ಲಿ, 4 ದೋಸೆ, ಒಂದೂವರೆ ಮುದ್ದೆ ಈ ರೀತಿ ತಿನ್ನೋಕ್ಕೆ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಮೊದಲೆಲ್ಲ ತಿಂತಾ ಇರಲಿಲ್ಲ.
ಈಗ ಮನೇಲಿ ಏನ್ ಹೇಳ್ತಾರೆ?
ಮನೇಲಿ ಇವಾಗ ಸಂತೋಷ ಜೀವನ. ಮೊದಲು ದುಃಖದ ಜೀವನ ಇತ್ತು, ಇವಾಗ ಸಂತೋಷವಾಗಿ ನನ್ನ ಮಕ್ಕಳಾಗ್ಬೋದು, ನನ್ನ ಹೆಂಡತಿ ಆಗ್ಬೋದು, ನನ್ನ ತಂದೆ ತಾಯಿ ಆಗ್ಬೋದು, ಎಲ್ಲರೂ ನನ್ನ ಹತ್ರ ಸಂತೋಷವಾಗಿ ಮಾತಾಡ್ತಾರೆ.
ಸುಮಾರು ಜನ ನಿಮ್ ತರನೇ ಕುಡಿತಾ ಇರ್ತಾರೆ.
ಹೌದು,
ಅಂತವ್ರಿಗೆ ಈ ಕ್ಷೇತ್ರಕ್ಕೆ ಬಂದ್ರೆ ಏನ್ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ?
ಈ ಕ್ಷೇತ್ರಕ್ಕೆ ಬಂದ್ರೆ ಆ ತಾಯಿ ಮೇಲೆ ನಂಬಿಕೆ ಒಂದಿರಬೇಕು. ನಂಬಿಕೆ ಇಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ಒಂದು. ಎರಡನೇದು, ಇದು ಔಷಧಿ ಅಂತಲ್ಲ, ಆ ತಾಯಿಯ ಒಂದು ಪ್ರಸಾದ ಅಂತ ತಗೊಂಡು ನಾವು ಕುಡಿದ್ರೆ ಆ ಮೈಂಡು ನಾವು ರಿಲ್ಯಾಕ್ಸ್ ಆಗ್ತದೆ. ಬಟ್ ಇನ್ನೊಂದೇನು ಅಂದ್ರೆ ಆ ಕುಡಿತದ ಒಂದು ಇದಕ್ಕೆ ನಾವು ಚಟಕ್ಕೆ ಹೋಗಲ್ಲ ಅನ್ನೋದು ನನ್ನ ನಂಬಿಕೆ.
ಹೊಸದಾಗಿ ಬರೋರ್ಗೆ ಏನ್ ಹೇಳ್ತೀರಿ?
ಹೊಸದಾಗಿ ಬರೋರಿಗೆ ಬನ್ನಿ, ಒಂದ್ಸರಿ ನೋಡಿ, ಆ ತಾಯಿಯ ಅನುಗ್ರಹ ಮತ್ತು ಆ ತಾಯಿಯ ಶಕ್ತಿ ಏನಿದೆ ಅದು ನೀವು ತಿಳ್ಕೊಂಡ್ರಿ. ತಿಳ್ಕೊಂಡು ನಿಮಗೆ ಆ ಕುಡಿತದಿಂದ ಅನಿಸಿಕೆ ನಿಮ್ಗೆ ಬರಲ್ಲ ಅಂತ ನನ್ನ ಒಂದು ನಂಬಿಕೆ.
ನಮಸ್ತೆ.
ಈಗ ಇಲ್ಲಿ ಕೇಳಿರೋ ಪ್ರಕಾರ ಶುಗರ್ ಎಲ್ರಿಗೂ ಕಡಿಮೆ ಆಗಿದೆ, BP ಇರೋರು ಕಡಿಮೆ ಆಗಿದೆ ಅಂತ. ಏನ್ ಆಗ್ತದೆ ಅದ್ರೊಳಗೆ, ಏನ್ ಕೊಡ್ತಾ ಇದ್ರ?
ನಾವು ಶುಗರ್ಗೆ ಬೇತಾಳ ಮಹಾಶಕ್ತಿ ಪೀಠದಿಂದ BPಗೆ, ಶುಗರ್ಗೆ, ಆಸ್ತಮಾಗೆ, ಥೈರಾಯ್ಡ್ಗೆ, ಆಮೇಲೆ ಸಿಗರೇಟು ಬೀಡಿ ಈ ಕುಡ್ತಾ ಬಿಡ್ಸೋಕೆ ಕೂಡ ಕೊಡ್ತಾ ಇದೀವಿ ಔಷಧಿ. ಏನೇ ಬ್ಯಾಡ್ ಹ್ಯಾಬಿಟ್ ಇದ್ಲೇನು ಕೊಡ್ತಾ ಇದೀವಿ. ಇದು ಬಂದು ಸಿಗರೇಟು ಬೀಡಿ ಇದು ಈ ಔಷಧಿ. ಈ ಗಿಡಮೂಲಿಕೆಗಳು ಇದು ರೆಡಿ ಮಾಡಿಕ್ಕಿದ್ದೀವಿ, ನೋಡ್ಕೊಳ್ಳಿ. ಸಿಗರೇಟು ಅದು ಇದು ಏನೇ ಇದ್ರೂ ಬಿಡ್ತಾರೆ. ಇದು ಬಂದು 20 ದಿನ ತಿನ್ನಿಸ್ಬೇಕು ಅವ್ರ ಮನೆಯಲ್ಲಿ. ಸಿಗರೇಟು ಅವು ಇವ್ರ ಥರ ಗುಟ್ಕಾ ಅವು ಇದು ಬಿಡ್ಸೋ ಇದ್ದಿದ್ದು. ಈ ಮಿಕ್ಕಿದ್ದು ಇದು ಶುಗರ್ದು ಇಲ್ಲಿ ಕೊಡ್ತಾ ಇದೀವಿ. 100% ರಿಸಲ್ಟ್ ಇದೆ. ಶುಗರ್ ಯಾವುದೇ ಕಾರಣಕ್ಕೂ ಮಿಸ್ ಇಲ್ಲ. ಕೊಡ್ತಾ ಬಿಡಿಸ್ತಾ ಇದೀವಿ, ಕೊಡ್ತಾ ಇದೀವಿ.
ಈ ಕುಡ್ತಾ ಬಿಡ್ಸೋದು ಯಾವ ತರ ಇದನ್ ಮಾಡ್ತೀರಾ ಗುರುಗಳೇ, ಔಷಧಿ ಕೊಡ್ತೀರಾ?
ಇದು ಅವರು ಕುಡಿಯೋ ಬಾಟ್ಲಲ್ಲಿ ತಂದು ಕೊಟ್ರೆ ನಾವು ಗಿಡಮೂಲಿಕೆ ಹಾಕಿ ಕೊಡ್ತಾ ಇದ್ವಿ.
ಓಕೆ.
ನೋಡಿ, ಈ ತರ ಬಾಟ್ಲ್ ತಂದು ಕೊಡ್ತಾರೆ. ಈ ಬಾಟ್ಲಲ್ಲಿ ಗಿಡಮೂಲಿಕೆ ಹಾಕಿ ಈ ವಾರ ಈ ಶುಕ್ರವಾರ ತಂದು ಕೊಟ್ರೆ ನೆಕ್ಸ್ಟ್ ಶುಕ್ರವಾರ ಕೊಡ್ತೀವಿ. ಪ್ರತಿ ಶುಕ್ರವಾರ ಮಾತ್ರನೇ ಏನೇ ಪರಿಹಾರ ಇದ್ರೂ ಶುಕ್ರವಾರ ಮಾತ್ರನೇ ಪರಿಹಾರ ಕೊಡ್ತೀವಿ.
ಓಕೆ.
BP ಶುಗರ್ಗೆ ಯಾವುದು ಎಣ್ಣೆ ಬಿಡಿಸೋದಂದ್ರೆ ಈ ವಾರ ಕೊಟ್ರೆ ನೆಕ್ಸ್ಟ್ ವಾರ ಕೊಡ್ತೀವಿ.
ಅದು ಎಷ್ಟು ವಾರ ತಗೋಬೇಕು ಗುರುಗಳೇ ಆ ಎಣ್ಣೆ ಬಿಡ್ಸೋದು?
ಎರಡೇ ವಾರ, ಒಂದೇ ವಾರ ಕೊಡ್ಸೋದಷ್ಟೇ.
ಒಂದೇ ವಾರಕ್ಕೆ ಇದಾಗುತ್ತೆ.
ಒಂದೇ ವಾರಕ್ಕೆ ಬಿಡ್ತಾ ಇದ್ದಾರೆ.
ಓಕೆ. ಆಮೇಲೆ ಅವರು ಏನ್ ಹೇಳ್ತಾರೆ ಗುರುಗಳೇ, ಈ ಕುಡಿಯೋದ್ ಬಿಟ್ಮೇಲೆ ಅಂದ್ರೆ ಊಟ ಜಾಸ್ತಿ ಸೇರುತ್ತಾ ಅಥವಾ ಯಾವ ತರ ಇರುತ್ತೆ?
ಅದೆಲ್ಲ ನಾರ್ಮಲ್ ಊಟ ಚೆನ್ನಾಗಿರುತ್ತೆ, ಹೆಲ್ತ್ ಚೆನ್ನಾಗಿರುತ್ತೆ. ಗಿಡ ಏನು ನರ್ವ ಏನು ವೀಕ್ನೆಸ್ ಎಲ್ಲ ಏನು ಆಗಲ್ಲ. ಊಟ ಚೆನ್ನಾಗಿ ತಿನ್ಬೇಕು ಕುಡ್ತಾ ಬಿಡ್ತದ ಮೇಲೆ.
ಹ್ಮ್ ಹ್ಮ್ ಈಗ ಸುಮಾರು ಜನಕ್ಕೆ ಮಕ್ಕಳಾಗಿರಲ್ಲ, ಅಂತವ್ರು ಈ ಕ್ಷೇತ್ರಕ್ಕೆ ಬಂದು ಏನ್ ಮಾಡ್ಬೇಕು ಗುರುಗಳೇ?
ಈ ಕ್ಷೇತ್ರ 11 ವಾರ 11 ತೆಂಗಿನಕಾಯಿ ಹೊಡೆದ್ರೆ ಮಕ್ಕಳ ಭಾಗ್ಯ ಆಗುತ್ತೆ. ಆಮೇಲೆ ಬಂದು 9 ದಿನಕ್ಕೆ ನಾವು ಹೊಟ್ಟೆಗೆ ಔಷಧಿ ಕೊಡ್ತೀವಿ ಗಿಡಮೂಲಿಕೆಗಳಲ್ಲಿ. 3 ತಿಂಗಳಲ್ಲಿ 100% ಮಕ್ಕಳ ಭಾಗ್ಯ ಆಗುತ್ತೆ.
ಓಕೆ. ಈಗ ಅದೇ ಇದು ಹೇಳ್ತಾ ಇದ್ರಿ ಶುಗರ್, ಅದು ಶುಗರು ಮತ್ತೆ BPಗೆ ಅದು ಯಾವ ತರ ಗುರುಗಳೇ ಔಷಧಿ ಕೊಡ್ತೀರಾ?
ಅದು ಗಿಡಮೂಲಿಕೆಯಲ್ಲಿ ಕೊಡ್ತಾ ಇದ್ವಿ. ಶುಗರು BP ಎಲ್ಲ ಗಿಡಮೂಲಿಕೆಯಲ್ಲೇ ಕೊಡ್ತಾ ಇರೋದು.
ಅಂದ್ರೆ ಎಷ್ಟು ದಿನ ತಗೋಬೇಕು, ಅದು ಎಷ್ಟು ವಾರ ತಗೋಬೇಕು?
ಶುಗರ್ ಬಂದ್ಬಿಟ್ಟು 3 ತಿಂಗಳು, BPದು 3 ತಿಂಗಳು, 100% ರಿಸಲ್ಟ್ ಇದೆ.
ಓಕೆ. ಈ ಕ್ಷೇತ್ರ ಎಲ್ಲಿ ಬರುತ್ತೆ ಗುರುಗಳೇ?
ಇದು ಐವರಲ್ಲಿ ವಿಲೇಜು, ಕ್ಯಾಸಂಬಳ್ಳಿ ಹೋಬ್ಳಿ, KGF taluk, Kolar district.
ಈ ಬಸ್ಸಲ್ಲಿ ಬರೋರ್ಗೆ ಯಾವ ತರ ಬರ್ಬೋದು?
ಬಸ್ಸಲ್ಲಿ ಬರೋರ್ಗಂದ್ರೆ KGF ಬಂದು KGF ಬೆಂಗಳೂರಿನಿಂದ ಕೋಲಾರ KGF ಐವರಲ್ಲಿ ಅಂತ. ಈ ಕಡೆ ಮುಳಬಾಗಿಲಿನಿಂದ ಬರ್ಬೇಕಂದ್ರೆ ಬೇತಮಂಗಲ, ರಾಮಸಾಗರ, ಐವರಲ್ಲಿ. ಈ ಕಡೆ ವಿಕೋಟೆಯಿಂದ ಬರ್ಬೇಕಂದ್ರೆ ರಾಜ್ಪೇಟ್ ರೋಡ್ ಐವರಲ್ಲಿ.
ಇದ್ರದ್ದು ಹೇಳಿದ್ರಲ್ಲ BPದ ಅದು ಔಷಧಿ
ಅಲ್ಲಿ ಮೇಲೆ ನಿಮ್ಮ
ಆ ಭೂತ ಎಲ್ಲ ಬಿಟ್ಟು ಹೋಗುತ್ತೆ ಅಂತ, ಅದು ಯಾವ ರೀತಿ ನಡೆಯುತ್ತೆ?
ಇಲ್ಲಿ ಭೂತ ಎಲ್ಲ ಬಂದ್ರೆ ಇಲ್ಲಿ ಬಂದು ದೇವಸ್ಥಾನ ಅಮ್ಮನ ಮುಂದೆ ನಿಂತ್ಕೊಂಡ್ರೆ ಏನಾದ್ರೂ ಆ ಥರ ಇದ್ರೆ ಬಂದು ಆಡುತ್ತೆ, ಮೈ ಮೇಲೆ ಬರುತ್ತೆ. ನಾವು ಮಂಡಲ ಪೂಜೆ, ಮಂಡಲ ಹಾಕಿಬಿಟ್ಟು ಚಕ್ರ ಹಾಕಿ ಅದ್ರಲ್ಲಿ ಕುಳಿಸ್ಬಿಟ್ಟು ಬಿಡುಗಡೆ ಮಾಡಿ ಕಳಿಸ್ತೀವಿ, ದಿಗ್ಬಂಧನ ಮಾಡಿ ಕಳಿಸ್ತೀವಿ.
ಅಂದ್ರೆ ಅವರು ತನಗ್ ತಾನೇನೆ ಗೊತ್ತಾಗ್ಬಿಡುತ್ತೆ ಬಿಟ್ರೆ.
ಇಲ್ಲಿಗೆ ಬಂದ್ರೆ ಅವ್ರಿಗೆ ಬರುತ್ತೆ. ಆ ಥರ ಏನಾದ್ರು ಇದ್ರೆ ಅವ್ರ ಪಾಡಿಗೆ ಬಂದು ಮೈ ಮೇಲೆ ಬಂದು ಆಡ್ತಾರೆ.
ಹ್ಮ್ ಹ್ಮ್ ಓಕೆ, ಈಗ ಆರ್ಥಿಕವಾಗಿ ತುಂಬಾ ಸಾಲ ಮಾಡ್ಕೊಂಡಿರ್ತಾರೆ, ಯಾವ ದೇವಸ್ಥಾನಕ್ಕೆ ಹೋದ್ರು ತುಂಬಾ ಅಂದ್ರೆ ಸುಮ್ಮನೆ ಹೋಗ್ತಾರೆ, ಖರ್ಚು ಮಾಡ್ತಾ ಇರ್ತಾರೆ. ಬಟ್ ಈ ಕ್ಷೇತ್ರಕ್ಕೆ ಬಂದು ಆರ್ಥಿಕವಾಗಿ ಅಂದ್ರೆ ಸಾಲದಿಂದ ಮುಕ್ತಿ ಯಾವ ತರ ಪಡ್ಕೋಬೇಕು?
ಇಲ್ಲ 5 ಬೀಗ ಬಂದು ಆಗ್ಬಿಟ್ಟು ಹೋದ್ರೆ 100% ರಿಸಲ್ಟ್ ಇದೆ. ಇಲ್ಲ 11 ತೆಂಗಿನಕಾಯಿ 3 ವಾರ ಕೊಟ್ಟರೆ ಹೊಡೆದ್ರೆ ಬಂದ್ಬಿಟ್ಟು 100% ರಿಸಲ್ಟ್ ಇದೆ. ತುಂಬ ಸಾಲ ಬಾಧೆ ಇದ್ರೆ 3 ಅಮಾವಾಸ್ಯೆಗೆ 3 ತೆಂಗಿನಕಾಯಿ ಸಮರ್ಪಣೆ ಅಮ್ಮನಿಗೆ ಅರ್ಪಣೆ ಕೊಟ್ಟರೆ 100% ರಿಸಲ್ಟ್ ಇದೆ.
ಮದುವೆ ಮದುವೆ ಆಗಿದ್ದು ಎಷ್ಟೇ ವರ್ಷದಿಂದ ಮದುವೆ ಆಗಿದ್ದಿರ ಇರ್ತಾರೆ, ಅಂಥವ್ರಿಗೆ ಇಲ್ಲಿ ಏನೋ ಪರಿಹಾರ ಇದೆ?
ಇಲ್ಲಿ ಮದುವೆ ಆಗದಿರ ಇರೋಕೆ 11 ವಾರ 11 ತೆಂಗಿನಕಾಯಿ ಹೊಡೆದ್ರೆ 100% 3 ತಿಂಗಳಲ್ಲಿ ಆಗುತ್ತೆ. ಆಮೇಲೆ ಅವ್ರಿಗೆ ನಾವು ಇಲ್ಲಿ ಗಿಡಮೂಲಿಕೆಲ್ಲ ಔಷಧಿ ಕೊಡ್ತೀವಿ. 3 ತಿಂಗಳಲ್ಲಿ ಮಿಸ್ ಆಗದಿರ ಆಗುತ್ತೆ ಮಕ್ಕಳ ಭಾಗ್ಯ. ಮದುವೆ ಆಗದಿರೋರಿಗೆ ಮಕ್ಕಳ ಭಾಗ್ಯಗೆ, ಸಾಲದ ಭಾಗ್ಯ, ದೆವ್ವಗಳದ್ದು ಕಾಟ, ಮನೆ ಸಮಸ್ಯೆ ಎಲ್ಲದೂ ಆಗುತ್ತೆ.
ಈಗ ಮಕ್ಳದ್ ಅಂದ್ರಲ್ಲ ಗುರುಗಳೇ, ಈಗ ಮಕ್ಳದ್ ಅಂದ್ರಲ್ಲ, ಅದಕ್ಕೇನಾದ್ರು ಔಷಧಿ ಕೊಡ್ತೀರಾ ಅಥವಾ ಯಾವ ತರ?
ಹೌದು, ಔಷಧಿ ಕೊಡ್ತೀವಿ. ನಾಟಿ ತುಪ್ಪದಲ್ಲಿ ಔಷಧಿ ಕೊಡ್ತೀವಿ.
ಓಕೆ, ಅದನ್ನ ಅಂದ್ರೆ
ನಾಟಿ ತುಪ್ಪ, ನಾಟಿ ಜೇನುತುಪ್ಪದಲ್ಲಿ ಔಷಧಿ ಕೊಡ್ತೀವಿ. 9 ದಿನ ತಿನ್ಬೇಕು ಅವರು. 100% 3 ತಿಂಗಳಲ್ಲಿ ಆಗ್ತಾರೆ. ಅದು ಯಾವಾಗ ಏನಂತ ಇಲ್ಲಿ ಬಂದರೆ ನಾವು ಹೇಳ್ತೀವಿ.
ಒಟ್ನಲ್ಲಿ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಆಗುತ್ತೆ ಅಂತ, 100% ಪರಿಹಾರ ಸಿಗುತ್ತೆ ಅವ್ರಿಗೆ.
ಪರಿಹಾರ ಇರುತ್ತೆ.
ಈ ಫೋನ್ ಮುಖಾಂತರ ಏನಾದ್ರು ಮಾಡಿದ್ರೆ?
ಫೋನ್ ಹಾಕಂದ್ರೆ ಏನಿರಲ್ಲ. ಏನೇ ಸಮಸ್ಯೆ ಇದ್ರೂ ಶುಕ್ರವಾರ ಅಮಾವಾಸ್ಯೆಗೆ ಮಾತ್ರನೇ ಪರಿಹಾರ ಇರುತ್ತೆ ದೇವಸ್ಥಾನದಲ್ಲಿ.
ಓಕೆ, ದೇವಸ್ಥಾನ ದಿನ ಓಪನ್ ಇರುತ್ತಲ್ಲ ಗುರು?
ಡೈಲಿ ಓಪನ್ ಇರುತ್ತೆ. ಪರಿಹಾರಕ್ಕೆ ಬೇಕಂದ್ರೆ ಶುಕ್ರವಾರ ಅಮಾವಾಸ್ಯೆಗೆ 2 ದಿನ ಮಾತ್ರನೇ.
ಶುಕ್ರವಾರ ಮತ್ತೆ ಅಮಾವಾಸ್ಯೆ, ಪ್ರತಿ ಅಂದ್ರೆ ತಿಂಗಳಲ್ಲಿ 4 ದಿನ ಶುಕ್ರವಾರ ಇದ್ದೇ ಇರುತ್ತೆ.
ಅಮಾವಾಸ್ಯೆ ಇದ್ದೇ ಇರುತ್ತೆ, ಅಮಾವಾಸ್ಯೆ ಇದ್ದೇ ಇರುತ್ತೆ.